ಮಂಗನ ಕಾಯಿಲೆ, ಇಲಿ ಜ್ವರ, ಡೆಂಗ್ಯೂ, ಹೆಪಟೈಟಿಸ್, ನಿಗೂಢ ಜ್ವರ, ವಾಂತಿ ಭೇದಿ ಈ ಎಲ್ಲ ರೋಗಗಳು ಹೊನ್ನಾವರ ತಾಲೂಕಿನಲ್ಲಿ ಹಬ್ಬಿದೆ. ಆರೋಗ್ಯದ ಸಾಮಾನ್ಯ ನಿಯಮವನ್ನು ಜನ ಪಾಲಿಸುತ್ತಿಲ್ಲ. ತಡವಾಗಿ ಆಸ್ಪತ್ರೆಗಳಿಗೆ ಬರುತ್ತಾರೆ. ಬಂದ ಮೇಲೆ ವೈದ್ಯರ ಸೂಚನೆಯನ್ನು ಸರಿಯಾಗಿ ಪಾಲಿಸುವುದಿಲ್ಲ. ತಮ್ಮ ಮನೆ ಕೇರಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದಿಲ್ಲ. ಆದ್ದರಿಂದ ಸರ್ಕಾರಿ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳು ತುಂಬಿ ತುಳುಕುತ್ತಿವೆ. ತಾಲೂಕು ರೋಗದ ಗೂಡಾಗಿದೆ. ಮಂಗನ ಕಾಯಿಲೆ ಇಬ್ಬರು ಮಹಿಳೆಯರಿಗೆ, ಇಬ್ಬರು ಪುರುಷರಿಗೆ ತಗಲಿದೆ. ಮಾರ್ಚ್ನಲ್ಲಿ ನಾಲ್ಕು ಪ್ರಕರಣಗಳು ಹೊನ್ನಾವರದಲ್ಲಿ ವರದಿಯಾಗಿದ್ದು, ಇಬ್ಬರು ದಕ್ಷಿಣ ಕನ್ನಡದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮರಳಿದ್ದಾರೆ. ತಿಮ್ಮಣ್ಣ ಹೆಗಡೆ ಎಂಬುವವರು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಂಗನ ಕಾಯಿಲೆ ಪೀಡಿತರಿಗೆ ಉಚಿತ ಚಿಕಿತ್ಸೆ ಲಭ್ಯವಿದೆ. ಖಾಸಗಿ ಆಸ್ಪತ್ರೆಗೆ ಹೋದರೆ ವೆಚ್ಚವನ್ನು ಸರ್ಕಾರದಿಂದ ಮರಳಿಸುವುದು ಕಷ್ಟವಾಗುತ್ತದೆ. ಉತ್ತರ ಕನ್ನಡದಲ್ಲಿ ಸಿರ್ಸಿಯಲ್ಲಿ ಫೆಬ್ರವರಿಯಲ್ಲಿ ಒಂದು, ಸಿದ್ದಾಪುರ ಕಾನ್ಸೂರಿನಲ್ಲಿ ಏಪ್ರಿಲ್ನಲ್ಲಿ ಒಂದು ಪ್ರಕರಣ ಪತ್ತೆಯಾಗಿದೆ. ಇವರು ಗುಣಮುಖರಾಗಿದ್ದಾರೆ. ಬೇಸಿಗೆ ಇನ್ನೂ ಒಂದು ತಿಂಗಳು ಇರುವುದರಿಂದ ನಿರ್ದಿಷ್ಟ ಔಷಧವಿಲ್ಲದ ಮಂಗನ ಕಾಯಿಲೆ ತೀವ್ರವಾಗಿ ಹರಡುವ ಸಂಭವವಿದ್ದು, ಇಲಾಖೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದೆ. ಜಿಲ್ಲೆಯಲ್ಲಿ ಹೆಚ್ಚು ಮಂಗನ ಕಾಯಿಲೆ ತಾಲೂಕಿನಲ್ಲಿ ಕಾಣಿಸಿಕೊಂಡಿದೆ. ಸಾರ್ವಜನಿಕರು ಆಸಕ್ತಿ ವಹಿಸಿದರೆ ಇದನ್ನು ನಿಯಂತ್ರಿಸಬಹುದಾಗಿದೆ. ಮಳೆಗಾಲ ಪ್ರಾರಂಭವಾಗಿ ಮಂಗನ ಕಾಯಿಲೆ ತೀವ್ರತೆ ಕಡಿಮೆಯಾಗಲು ಎರಡು ತಿಂಗಳು ಬಾಕಿ ಇದೆ. ಜಿಲ್ಲೆಯ ಮುಕ್ಕಾಲು ಜನಸಂಖ್ಯೆ ಕಾಡಿನ ಪ್ರದೇಶದಲ್ಲಿದೆ. ಮಂಗನ ಕಾಯಿಲೆ ಮಾತ್ರವಲ್ಲ, ಯಾವುದೇ ಅನಾರೋಗ್ಯ ಇದ್ದರೂ ಶಾಲಾ ಮಕ್ಕಳು ಜ್ವರ, ತಲೆನೋವು, ವಾಂತಿ ಭೇದಿ ಲಕ್ಷಣಗಳಿದ್ದರೆ ಕೂಡಲೇ ನೇರ ತಾಲೂಕಾಸ್ಪತ್ರೆಗೆ ಬಂದು ರಕ್ತ ಪರೀಕ್ಷೆ ಮಾಡಿಸಿಕೊಂಡು ಚಿಕಿತ್ಸೆ ಪಡೆಯುವುದು ಅಗತ್ಯವಾಗಿದೆ. ಇದು ಎಲ್ಲ ರೋಗಗಳಿಗೂ ಈ ಸೂಚನೆ ಅನ್ವಯವಾಗುತ್ತದೆ. ನೀಲ್ಕೋಡ್, ಚಿಕನ್ಕೋಡ್ ಭಾಗದಲ್ಲಿ ನಾಲ್ಕು ಜನರಿಗೆ ಡೆಂಗ್ಯೂ, ಹಳದಿಪುರ ಮಂಕಿಗಳಲ್ಲಿ ತಲಾ ಒಂದು ಇಲಿಜ್ವರ ಮತ್ತು ನೀರಿನಿಂದ ಹರಡುವ ಹೆಪಟೈಟಿಸ್ ಎಲ್ಲ ಭಾಗದಲ್ಲಿ ಕಾಣಿಸಿಕೊಂಡಿದೆ. ಜ್ವರ, ಸುಸ್ತು, ಲಿವರ್ನಲ್ಲಿ ಏರುಪೇರು, ಸಂದು ನೋವು ಹೀಗೆ ಹಲವು ಸಮಸ್ಯೆಗಳು ಜನರನ್ನು ಕಾಡುತ್ತಿದ್ದು, ಯಾವ ಜ್ವರ ಎಂದು ಗುರುತಿಸುವುದು ಕಷ್ಟವಾಗುತ್ತಿದೆ ಎಂದು ವೈದ್ಯರು ಅಭಿಪ್ರಾಯ ಪಡುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗಳಲ್ಲಿ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಗಳು, ಗ್ರಾಮೀಣ ಭಾಗದ ಆರೋಗ್ಯ ಕಾರ್ಯಕರ್ತರು ಸಾಕಷ್ಟು ಕೆಲಸ ಮಾಡುತ್ತಿದ್ದರೂ ಜನ ನಿಷ್ಕಾಳಜಿ ಮಾಡಿದರೆ ಸಮಸ್ಯೆ ಸುಧಾರಿಸುವುದು ಕಷ್ಟವಾಗುತ್ತದೆ. ತಂಪು ಪಾನೀಯ ಸೇವನೆ, ಬೀದಿ ಬದಿಯ ಕರಿದ ತಿಂಡಿಗಳು, ಹಳ್ಳಿ ಪೇಟೆ ಎನ್ನದೆ ಹರಡಿದ ಪ್ಲಾಸ್ಟಿಕ್ ತ್ಯಾಜ್ಯಗಳು, ಮನೆಯ ತ್ಯಾಜ್ಯಗಳು ರೋಗವಾಹಕಗಳಾಗಿವೆ. ಸಮಾಜದ ಆರೋಗ್ಯದ ಮೇಲೆ ಇವು ಗಂಭೀರ ಪರಿಣಾಮ ಬೀರಲಿದೆ ಎಂದು ತಾಲೂಕಿನ ಹಿರಿಯ ವೈದ್ಯರನ್ನು ಮಾತನಾಡಿಸಿದಾಗ ಅಭಿಪ್ರಾಯ ಪಟ್ಟಿದ್ದಾರೆ. ಪರಿಸರ ಮತ್ತು ವೈಯಕ್ತಿಕ ಸ್ವಚ್ಛತೆ ಮತ್ತು ಆಹಾರದಲ್ಲಿ ಸ್ವಚ್ಛತೆಯನ್ನು ಪಾಲಿಸಿದರೆ ಶೇಕಡಾ ಎಪ್ಪತ್ತೈದರಷ್ಟು ರೋಗಗಳು ಬರುವುದಿಲ್ಲ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಮತ್ತು ಸೆಂಟ್ ಇಗ್ನೇಷಿಯಸ್ ಆಸ್ಪತ್ರೆಯ ಹೃದಯ ತಜ್ಞ ಡಾಕ್ಟರ್ ಪ್ರಕಾಶ್ ನಾಯ್ಕ್, ಡಾಕ್ಟರ್ ಆಶಿಕ್ ಹೆಗಡೆ, ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಉಷಾ ಕೃಷ್ಣಾನಂದ್, ಮಂಗನ ಕಾಯಿಲೆ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್ ಶೇಟ್ ಮೊದಲಾದವರನ್ನು ನುಡಿಸಿರಿ ಮಾತನಾಡಿಸಿದಾಗ, ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದೇವೆ, ನೀವು ನಿಮ್ಮ ಕಾಳಜಿ ವಹಿಸಿ ಎಂದು ಹೇಳಿದ್ದಾರೆ. Nudisiri news desk, Honnavar.